ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ 12 ರಾಶಿಗಳಲ್ಲಿ 6ನೇ ರಾಶಿಯಾದ ಸದಾ ಚಿರ ಯೌವನ ರಾಶಿಯಾದ ಕನ್ಯಾ ರಾಶಿಯ ಬಗ್ಗೆ ತಿಳಿಸಲಾಗಿದೆ. ಕನ್ಯಾ ರಾಶಿಯವರನ್ನು ನೋಡಲು ಒಂದು ಚಂದ ಎನ್ನಬಹುದು. ಕಾರಣ, ಅವರನ್ನು ಒಂದು ಬಾರಿ ನೋಡಿದರೆ ಮನಸ್ಸಿನಲ್ಲಿ ಗುರುತು ಮೂಡಿಸಿರುತ್ತಾರೆ. ಇವರ ಮುಖ ಚೌಕಾಕಾರವಾಗಿದ್ದು ಕಣ್ಣುಗಳು ದೊಡ್ಡದಾಗಿ ಸುಂದರವಾಗಿರುತ್ತದೆ. ಹುಬ್ಬುಗಳು ನಿಧಾನವಾಗಿ ಕೆತ್ತಿರುವಂತೆ ಎದ್ದು ಕಾಣುವುದು. ಉದ್ದವಾದ ತೋಳುಗಳು, ವಿಶಾಲವಾದ ಎದೆ, ಕೆಂಪು ಬಣ್ಣ ಹೊಂದಿರುತ್ತಾರೆ. ಮಾತನಾಡುವಾಗ ಸೊಂಟದ ಮೇಲೆ ಕೈ ಇಟ್ಟುಕೊಳ್ಳುವರು. ನಡೆಯುವಾಗ ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕಿಕೊಂಡು ತಲೆ ಅಲ್ಲಾಡಿಸುತ್ತಾ ಬೆನ್ನು ಬಗ್ಗಿಸಿ ಮಾತನಾಡುತ್ತಾ ನಡೆಯುವರು. ಇವರು ಕೈ ಮೆತ್ತಗೆ ಇರುವುದು. ಒಟ್ಟಿನಲ್ಲಿ ಮಧ್ಯಮ ಎತ್ತರದ ಸೌಂದರ್ಯಯುಕ್ತ ದೇಹವನ್ನು ಹೊಂದಿರುತ್ತಾರೆ. ಸದಾ ನಗುವಿನೊಂದಿಗೆ ಕೂಡಿದ ಮೌನದ ಶಾಂತಿ ಮುಖವಾಗಿರುತ್ತದೆ. ಇವರಿಗೆ ಬಾಲ್ಯದಲ್ಲಿ ಹಲವಾರು ರೀತಿಯ ಗಂಡಾಂತರಗಳು ಬಂದಿದ್ದರೂ ಪವಾಡ ಸದೃಶವಾಗಿ ಪಾರಾಗಿ ಬಂದಿರುತ್ತಾರೆ. ಇವರು ಬಹಳ ಹೆಚ್ಚು ನಿದ್ದೆಯನ್ನು ಮಾಡುವವರಾಗಿರುತ್ತಾರೆ. ಹೆಚ್ಚಾಗಿ ಕರಿದ ಪದಾರ್ಥಗಳು, ಬಜ್ಜಿ, ಬೋಂಡ, ಮಸಾಲೆ ವಡೆ, ಉದ್ದಿನ ವಡೆ, ಚಾಟ್ಸ್ ಬಹಳ ಪ್ರಿಯವಾದದ್ದು. ಧಾರ್ಮಿಕ ಸಮಾರಂಭದಲ್ಲಿ, ಉತ್ಸವ, ದೇವತಾ ಕಾರ್ಯದಲ್ಲಿ ಮುಂದೆ ನಿಲ್ಲುವರು. ಧಾರ್ಮಿಕ ಕುಣಿತ, ನಂದಿಕಂಬ ಕುಣಿಸುವುದು, ದೇವರ ಉತ್ಸವ ಹೊರುವುದು ಬಹಳ ಸಂತೋಷದಿಂದ ಆತ್ಮಾನಂದದಿಂದ ಈ ಕೆಲಸವನ್ನು ಮಾಡುವರು. ತಮ್ಮ ಬಳಿ ಇರುವುದರಲ್ಲಿ ಸುಖಪಡುವ ಗುಣ ಇವರದು. ಇವರ ತಂದೆಯು ಅತ್ಯಂತ ಶಿಸ್ತಿನ ವ್ಯಕ್ತಿಯಾಗಿದ್ದು ಮನೆಯ ವಿದ್ಯಾಭ್ಯಾಸಕ್ಕೆ ಹಲವಾರು ಅಡಚಣೆ ಸೌಲಭ್ಯವನ್ನು ಮಾಡಿಕೊಟ್ಟರೂ ನಿರೀಕ್ಷಿತ ಯಶಸ್ಸು ಇವರಿಗೆ ಸಾಧಿಸಲು ಸಾಧ್ಯವಾಗಿರುವುದಿಲ್ಲ. ಕಾರಣ, ಇವರಿಗೆ ವಿದ್ಯೆಗಿಂತ ಬುದ್ಧಿ ಹೆಚ್ಚು ಇರುತ್ತದೆ. ತಾಯಿಯ ಮೇಲೆ ಅತಿ ಪ್ರೀತಿ, ಹೆಚ್ಚು ಗೌರವ ಇರುತ್ತದೆ. ಇದು ಮದುವೆಯಾದ ಮೇಲೂ ಕೊನೆಯವರೆಗೂ ಇದು ಕಮ್ಮಿಯಾಗುವುದಿಲ್ಲ. ಇವರು ಸತ್ಯವನ್ನು ಮಾತನಾಡುವರು. ಮಿತಭಾಷಿ, ಹರಟೆ ಇವರಿಗೆ ಇಷ್ಟವಾಗುವುದಿಲ್ಲ. ಸಮಯವನ್ನು ವೇಸ್ಟ್ ಮಾಡಲು ಇಷ್ಟಪಡುವುದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಜಿಪುಣರು. ಇವರು ಏನೇ ಮರೆತು ಅದನ್ನು ಯೋಚಿಸಬೇಕಾದರೆ ಅಥವಾ ನೆನಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಕಣ್ಣು ಮುಚ್ಚಿಕೊಂಡು ಯೋಚಿಸುವರು. ಇವರಿಗೆ ನಾಚಿಕೆ ಹಾಗೂ ಭಯ ಹೆಚ್ಚು. ಮಲಗುವಾಗ ಹಾಸಿಗೆಯ ಒಂದೇ ಬದಿಗೆ ತಲೆಯನ್ನು ಕೈ ಮೇಲೆ ಇಟ್ಟುಕೊಂಡು ಮಲಗಿರುತ್ತಾರೆ. ರಾತ್ರಿ ಪೂರ್ತಿ ಅಲುಗಾಡದೆ ಒಂದೇ ಕಡೆ ಮಲಗುತ್ತಾರೆ. ಊಟ ಮಾಡುವುದರಲ್ಲಿ ಎತ್ತಿದ ಕೈ, ಶುದ್ಧವಾಗಿರುವುದನ್ನು ಬಯಸುವರು. ಅಡಿಗೆ ಮಾಡುವುದರಲ್ಲಿ ಭೀಮಸೇನ ನಳಮಹಾರಾಜರು ಇದ್ದ ಹಾಗೆ. ಅಡಿಗೆಯಲ್ಲಿ ಯಾವುದೇ ಪದಾರ್ಥ ಕಮ್ಮಿ ಹೆಚ್ಚು ಬಗ್ಗೆ ಸುಲಭವಾಗಿ ಹೇಳಬಲ್ಲವರು. ಹೆಚ್ಚಾಗಿ ಸ್ನೇಹಿತರ ಜೊತೆ ಮಾತನಾಡುವಾಗ ಊಟ ತಿಂಡಿಯ ಬಗ್ಗೆ ಹೆಚ್ಚು ಮಾತನಾಡುವರು. ಯಾವ ಹೋಟೆಲ್ನಲ್ಲಿ ಊಟ ತಿಂಡಿ ಸಾಯಂಕಾಲ ಚಾಟ್ಸ್ಗೆ ಹೆಸರುವಾಸಿ ಎಂಬುದನ್ನು ಇವರು ಕೇಳಿದರೆ ನಿಖರವಾಗಿ ಹೇಳುವರು.
ಇವರ ಕೈಯಿಂದ ಹಾಕಿದ್ದ ಬೀಜ, ಸಸಿ, ಗಿಡ ಬಹಳ ಚೆನ್ನಾಗಿ ಬೆಳೆದು ಫಲವನ್ನು ನೀಡುವುದು. ಕೃಷಿಯಲ್ಲಿ ಭೂಮಿ ತಾಯಿ ಸದಾ ಇವರ ಕೈಯ ಹಿಡಿಯುತ್ತಾಳೆ. ಇವರದು ಯಾವಾಗಲೂ ವಯಸ್ಕ ಅನ್ನುವುದು ಒಂದು ಸಂಖ್ಯೆ ಎನ್ನುವಂತೆ ಎಷ್ಟೇ ವಯಸ್ಸಾದರೂ ಇವರು ಯೌವನ ಭರಿತ ದೇಹ ಹಾಗೂ ಮುಖದ ಕಾಂತಿಯನ್ನು ಹೊಂದಿರುತ್ತಾರೆ. ಒಡನಾಡಿ ಸ್ನೇಹಿತರು ಸಿಕ್ಕಿದರೆ ಇವರದು ಅತಿ ಮಾತು, ಉತ್ತಮ ಹಾಸ್ಯ ಮಾಡುವರು. ಹಾಗಿದ್ದರೂ ಕಷ್ಟದಲ್ಲಿ ಇರುವವರನ್ನು ನೋಡಿದರೆ ಕನಿಕರ ಹೆಚ್ಚು. ಇವರಿಗೆ ಬಂಧುಗಳೇ ಅಭಿಮಾನಿಯಾದರೂ ಬಂಧುಗಳೇ ಇವರಿಗೆ ಶತ್ರು. ಎಲ್ಲೇ ಹೋದರೂ ಇವರನ್ನು ಹಿಂಬಾಲಿಸಿ ರಹಸ್ಯ ತಿಳಿಯುವ ಬಂಧುಗಳೇ ಹೆಚ್ಚು. ಇವರು ಯಾರನ್ನು ಭೇಟಿ ಮಾಡಲು ಹೋದಾಗ ಅವರು ಮಲಗಿದ್ದರೆ ಎಚ್ಚರಗೊಳಿಸುವುದಿಲ್ಲ. ಕೆಲಸ ಮಾಡುತ್ತಿದ್ದರೆ ಮಧ್ಯದಲ್ಲಿ ಪ್ರವೇಶ ಮಾಡುವುದಿಲ್ಲ. ಕೆಲಸ ಮುಗಿದ ನಂತರ ಭೇಟಿ ಮಾಡುವರು. ಅಲ್ಲಿಯವರೆಗೆ ಕಾಯುವ ತಾಳ್ಮೆ ಇವರಿಗೆ ಇರುತ್ತದೆ. ಇವರು ಹೃದಯದ ಅಂತರಾಳದಿಂದ ಬರುವ ಮಾತಾಗಿರುತ್ತದೆ ಮತ್ತು ನೇರ ಮಾತು ಆಗಿರುತ್ತದೆ. ತಮ್ಮ ಸಮಯಕ್ಕೆ ತಕ್ಕ ಹಾಗೆ ಕಾರ್ಯಕ್ಕೆ ತಕ್ಕನಾಗೆ ಸ್ಥಳ ಬದಲಾವಣೆಯನ್ನು ಮಾಡುವರು. ಆರೋಗ್ಯ ವಿಚಾರದಲ್ಲಿ ಇವರಿಗೆ ಬಹಳ ಹೆದರಿಕೆ ಇರುತ್ತದೆ. ಸಣ್ಣ ಪುಟ್ಟ ಅನಾರೋಗ್ಯಕ್ಕೆ ಹೆಚ್ಚು ಖರ್ಚು ಮಾಡುವರು. ಈ ರಾಶಿಯಲ್ಲಿ ಹುಟ್ಟಿದವರು ಎಷ್ಟೇ ವಿದ್ಯಾಭ್ಯಾಸ ಮಾಡಿದರೂ ಬಿಸ್ನೆಸ್ ಮಾಡಬೇಕೆಂಬ ಹಂಬಲ ಇರುವುದರಿಂದ ಒಂದು ಸಮಯದ ತನಕ ಕೆಲಸ ಮಾಡಿ ನಂತರ ಬಿಸ್ನೆಸ್ನಲ್ಲಿ ಹೆಚ್ಚಿನ ಸಂಪಾದನೆಯನ್ನು ಮಾಡಿ ತಮ್ಮ ಜೀವನಕ್ಕೆ ನೆಲೆಯನ್ನು ಕಲ್ಪಿಸಿಕೊಳ್ಳುತ್ತಾರೆ. ಕನ್ಯಾ ರಾಶಿಯವರು ಕೃಷಿ ವಿಭಾಗ, Ayurveda doctor, broker, jewellery shop, lecturer, engineer, IFS, lawyer, supervisor, chartered accountant, film industries, health department, dairy ಪ್ರಾಡಕ್ಟ್ನಲ್ಲಿ ಕೆಲಸ ಮಾಡುವುದು ಶುಭ ತರುವುದು. ಇವರ ವಿವಾಹ ಆಕಸ್ಮಿಕವಾಗಿ ಜರುಗುವುದು. ಸಾಮಾನ್ಯವಾಗಿ ಹೆಣ್ಣು ಸಂತಾನವಿರುವ ಮನೆಯಿಂದ ಇಲ್ಲವೇ ಏಕಮಾತ್ರ ಪುತ್ರಿ ಇರುವ ಮನೆಯಿಂದ ಬರುವ ಸಂಬಂಧವಾಗಿರುತ್ತದೆ. ಮಾವನ ಮನೆಯಿಂದ ಹೆಚ್ಚು ಆಸ್ತಿಗೆ ಹಕ್ಕುದಾರರಾಗಿರುತ್ತಾರೆ. ಅಲ್ಲದೆ ತಮ್ಮ ಹಿರಿಯರು ಹಾಗೂ ಸಂಬಂಧದಿಂದ ಆಸ್ತಿಯು ಇವರಿಗೆ ಒಲಿಯುವುದು. ವಿವಾಹದ ನಂತರ ಸ್ವಂತ ಮನೆ, ಜಮೀನು, ವಾಹನ ಯೋಗ ಲಭಿಸುವುದು. ಇವರಿಗೆ ಹೆಣ್ಣು ಸಂತಾನ ಹೆಚ್ಚು, ಗಂಡು ಮಕ್ಕಳಾದರೆ ಅಭಿವೃದ್ಧಿ ಕಡಿಮೆ ಇರುವುದು. ಕನ್ಯಾ ರಾಶಿಯವರು ನರ ಸಂಬಂಧಿತ ಕಾಯಿಲೆ, ಕಣ್ಣು ನೋವು, BP, ಕೈಕಾಲು ಹಿಡಿತ, ತಲೆಗೆ ಪೆಟ್ಟು, ಬಿಳಿ ಮಚ್ಚೆ ಕಂಡುಬರುವುದು. ಆದ್ದರಿಂದ ಆರೋಗ್ಯದಲ್ಲಿ ಮುತುವರ್ಜಿ ಕಡೆ ಗಮನ ವಹಿಸುವುದು ತುಂಬ ಶ್ರೇಯಸ್ಕರವಾಗಿರುತ್ತದೆ. ಇವರಿಗೆ ಸಾಲವೆಂದರೆ ಭಯ, ಸಾಲ ಮಾಡುವುದಿಲ್ಲ. ಸಾಲ ಮಾಡಿದರೂ ಇವರ ಆಸ್ತಿಯಲ್ಲಿ ಕೆಲ ಭಾಗವನ್ನು ಮಾರಿಯಾದರೂ ತೀರಿಸಿ ನೆಮ್ಮದಿಯಿಂದ ಇರುವರು. ಕನ್ಯಾ ರಾಶಿಯವರ ಮನೆ ಸಾಮಾನ್ಯವಾಗಿ ಉತ್ತರ ದಿಕ್ಕಿನಲ್ಲಿ ಮನೆಯ ಮುಖ್ಯ ದ್ವಾರವಿರುವುದು. ಇದರಿಂದ ಇವರಿಗೆ ಹಣಕಾಸು ಸಮಸ್ಯೆ ಹೆಚ್ಚಿಗೆ ಬಾಧಿಸುವುದಿಲ್ಲ. ಆದರೆ ಮನೆಯ ಮುಂದೆ ಸ್ವಲ್ಪ ಖಾಲಿ ಜಾಗ ಇದ್ದರೆ ಅಭಿವೃದ್ಧಿ ಇನ್ನೂ ಹೆಚ್ಚು.
ಇವರ ಮನೆಯ ಉತ್ತರ ದಿಕ್ಕಿನಲ್ಲಿ ಅಡುಗೆ ಮನೆ ಇದ್ದರೆ ಉತ್ತಮ ಹೆಂಡತಿಯು ದೊರಕುವಳು. ಇವರ ಮನೆಯ ಉತ್ತರ ದಿಕ್ಕಿನಲ್ಲಿ ಬೆಡ್ರೂಮ್ ಇದ್ದರೆ ಮನಸ್ಸಿಗೆ ನೆಮ್ಮದಿ ಶಾಂತಿ ಇರುವುದಿಲ್ಲ. ಉತ್ತರ ದಿಕ್ಕಿನಲ್ಲಿ ಹರಕು ಮರುಕು ಬೇಡದ ವಸ್ತುಗಳು ಇದ್ದರೆ ಮನೆಯಲ್ಲಿ ಸೋದರ ಸೋದರಿಯೊಂದಿಗೆ ಅಶಾಂತಿ ವಾತಾವರಣ ನಿರ್ಮಾಣವಾಗುವುದು. ಇವರ ಮನೆಯ ಉತ್ತರ ದಿಕ್ಕಿನಲ್ಲಿ ಊಟದ ಮನೆ ಇದ್ದರೆ ಸ್ವಂತ ಶ್ರಮದಿಂದ ಅಭಿವೃದ್ಧಿಯಾಗುವುದು. ಮನೆಯಲ್ಲಿ ಬುದ್ಧಾವತಾರ ಮೂರ್ತಿ ಇರುವುದು ಇವರಿಗೆ ಅದೃಷ್ಟವನ್ನು ತರುವುದು. ಇವರಿಗೆ ಹೆಚ್ಚಿನ ಧೈರ್ಯವಿದ್ದರೂ ಭಯ, ನಾಚಿಕೆ ಇವರ ಶತ್ರುವಾಗಿ ಕಾಡುವುದು. ಕನ್ಯಾ ರಾಶಿಯವರಿಗೆ ಧನು, ಮೀನ, ವೃಷಭ, ಮಿಥುನ, ಕಟಕ, ಕನ್ಯಾ, ತುಲಾರಾಶಿಯವರ ಸ್ನೇಹ, ಪಾಲುದಾರಿಕೆ ಅತ್ಯಂತ ಶುಭವನ್ನು ನೀಡುವುದು. ಇವರಿಗೆ ಶುಭವಾರ ಸೋಮವಾರ, ಬುಧವಾರ, ಗುರುವಾರ ಹಾಗೂ ಶುಕ್ರವಾರ. ಇವರಿಗೆ ಶುಭ ವರ್ಣಗಳು ಕಪ್ಪು ಬಿಟ್ಟು ಎಲ್ಲ ಬಣ್ಣವೂ ಇವರಿಗೆ ಶುಭವನ್ನು ತರುವುದು. ಲಕ್ಕಿ ನಂಬರ್ಸ್ 3, 2, 5, 6. ಶುಭರತ್ನ ವಜ್ರ ಹಾಗೂ ಪಚ್ಚೆ. ಶುಭ ವರ್ಷಗಳು 20, 24, 29, 33. ಶುಭ ದಿಕ್ಕು ದಕ್ಷಿಣ ಹಾಗೂ ಉತ್ತರ ದಿಕ್ಕುಗಳು. ಇವರ ಅತ್ಯುತ್ತಮ ಗುಣವೆಂದರೆ ಯಾವ ಸ್ನೇಹಿತರು ಬಂಧುಗಳು ತಿಂದು ಉಂಡು ಮೋಸ ಮಾಡಿ ಹೋದರೂ ಅದನ್ನು ನೆನಪಿಸಿಕೊಳ್ಳುವುದಿಲ್ಲ, ಯೋಚಿಸುವುದೂ ಇಲ್ಲ. ಅವರು ಬಂದರೆ ಕ್ಷಮಿಸುವ ಗುಣವನ್ನು ಹೊಂದಿರುತ್ತಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ ಅಭಿಪ್ರಾಯವನ್ನು ಪಡೆಯಿರಿ. ಹಾಗೂ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.